ಬಿಡಿ ಅಣ್ಣ, ನೀವು ಕೈ ಹಂಗೆ ಇಟ್ಕೊಳ್ಳಿ, ಹಂಗೆ ಹಾಂ ಹಂಗೆ ಇಟ್ಕೊಳ್ಳಿ.
ಮಂಡ್ಯ ಜಿಲ್ಲಾ ಸಹಕಾರ ಹಾಲು ಉತ್ಪಾದಕರ ಸಂಘಗಳ ಒಕ್ಕೂಟದ ನಿರ್ದೇಶಕರ ಚುನಾವಣೆ ಎರಡ್ ಸಾವಿರದ ಇಪ್ಪತ್ತೈದು ಮಳವಳ್ಳಿ ತಾಲೂಕಿನಿಂದ ಎನ್.ಡಿ.ಎ ಬೆಂಬಲಿತ ಅಭ್ಯರ್ಥಿಯಾಗಿ kmf ನಿರ್ದೇಶಕರಾದ ವಿಶ್ವನಾಥ್ ರವರಿಂದ ನಾಮಪತ್ರ ಸಲ್ಲಿಕೆ. ಮಂಡ್ಯ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಎಡಿಸಿ ಶಿವಾನಂದಮೂರ್ತಿರವರಿಗೆ ನಾಮಪತ್ರ ಸಲ್ಲಿಕೆ.
ವಿ ಎಂ ವಿಶ್ವನಾಥ್ರವರು ಹಾಲಿ ಮನ್ಮುಲ್ ನಿರ್ದೇಶಕರು ಮತ್ತು ಕೆ ಎಂ ಎಫ್ನ ರಾಜ್ಯದ ನಿರ್ದೇಶಕರು ಅವರು ಮತ್ತೆ ನಾಮಪತ್ರವನ್ನು ಸಲ್ಲಿಸಿದ್ದಾರೆ.
ಈ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ಅಂದಾನಿ ಸೇರಿದಂತೆ ಅಪಾರ ಸಂಖ್ಯೆಯಲ್ಲಿ ಕಾರ್ಯಕರ್ತರು ಹಾಜರಿದ್ದರು.
ಅವ್ರಿಗೆ ಶುಭ ಆಗಲಿ. ಈ ಚುನಾವಣೆಯಲ್ಲಿ ಈಗಾಗಲೇ ಅವರು ಎರಡು ಬಾರಿ ಗೆದ್ದಿದ್ದಾರೆ. ಗೆದ್ದು ಕೆ ಎಮ್ ಎಫ್ನಲ್ಲೂ ಕೂಡ ಉತ್ತಮವಾದಂಥ ಕೆಲಸವನ್ನು ನಿರ್ವಹಿಸಿದ್ದಾರೆ. ಮನ್ಮುಲ್ನಲ್ಲೂ ಕೂಡ ಉತ್ತಮವಾದಂಥ ಕೆಲಸವನ್ನು ನಿರ್ವಹಣೆ ಮಾಡಿ ಮಳವಳ್ಳಿ ತಾಲೂಕಿನಾದ್ಯಂತ ಹಲವಾರು ಹೊಸ ಹಾಲು ಉತ್ಪಾದಕರ ಸಹಕಾರ ಸಂಘಗಳು ಬರಲಿಕ್ಕೆ ಕಾರಣಕರ್ತರಾಗಿದ್ದಾರೆ. ಮತ್ತು ಹಾಲು ಶೇಖರಣೆ ಮಾಡ್ತಕ್ಕಂಥ ಒಂದು ಯಂತ್ರೋಪಕರಣಗಳನ್ನು ಕೂಡ ಕೆಲವು ಉತ್ತಮವಾದಂಥ ಡೈರಿಗಳಿಗೆ ಕೊಡಿಸ್ಲಿಕ್ಕೆ ಕಾರಣಕರ್ತರಾಗಿದ್ದಾರೆ. ಮತ್ತು ಹಸುಗಳಿಗೆ ಮ್ಯಾಟ್ ಕೊಡ್ತಕ್ಕಂಥದ್ದು ಮತ್ತು ಹಸುಗಳು ತೀರ್ಕೊಂಡಂಥ ಸಂದರ್ಭದಲ್ಲಿ ಅದಕ್ಕೆ ಇನ್ಶೂರೆನ್ಸನ್ನು ಕೊಡಿಸ್ತಕ್ಕಂಥ ಈ ರೀತಿಯಾದಂಥ ಎಲ್ಲ ಕೆಲಸಗಳನ್ನು ಕೂಡ ಭಾಳ ಅತ್ಯುತ್ತಮವಾಗಿ ಎರಡು ಅವಧಿಗಳಲ್ಲೂ ಕೂಡ ಸಮರ್ಪಕವಾಗಿ ನಿಭಾಯಿಸಿದ್ದಾರೆ. ಅದರಿಂದ ಅವ್ರನ್ನ ನಮ್ಮ ನಾಯಕರಾದಂಥ ಕುಮಾರ್ ಎಚ್ ಡಿ ಕುಮಾರಣ್ಣವರು ಮತ್ತು ದೇವೇಗೌಡಾಜಿಯವರ ಆಶೀರ್ವಾದದಿಂದ ಇವತ್ತು ರಾಜ್ಯದ ಕೆ ಎಮ್ ಎಫ್ ನಿರ್ದೇಶಕರಾಗಿ ಅವ್ರನ್ನ ಆಯ್ಕೆ ಮಾಡಿ ಅಲ್ಲೂ ಕೂಡ ಸುಮಾರು ಮೂರು ನಾಲ್ಕು ವರ್ಷಗಳ ಕಾಲ ಇವತ್ತು ಆಡಳಿತವನ್ನು ನಡೆಸ್ತಕ್ಕಂಥ ಸಂದರ್ಭದಲ್ಲಿ ಸಹಕಾರ ಮಾಡಿದ್ದಾರೆ. ನಮ್ಮ ಜಿಲ್ಲೆಯ ಎಲ್ಲ ಮಾಜಿ ಶಾಸಕರುಗಳು, ಮಾಜಿ ಮಂತ್ರಿಗಳು ಎಲ್ಲರೂ ಸೇರಿ ಪುಟ್ಟರಾಜ್ ಅವರು ಜಿಲ್ಲೆಯ ಮಂತ್ರಿಯಾಗಿ ಅವರು ಕೂಡ ಉತ್ತಮವಾದಂಥ ಸಹಕಾರವನ್ನು ಕೊಟ್ಟು ಕೆ ಎಮ್ ಎಫ್ ಹೋಗ್ಲಿಕ್ಕೆ ಎಲ್ಲ ರೀತಿ ಮಂತ್ರಿಗಳು, ಮಾಜಿ ಮಂತ್ರಿಗಳು, ಮಾಜಿ ಶಾಸಕರು, ಸ್ಥಳೀಯ ಮುಖಂಡರುಗಳೆಲ್ಲರೂ ಕೂಡ ಸಹಕಾರ ಕೊಟ್ಟಿದ್ದಾರೆ. ಅವ್ರಿಗೆ ನಾನು ಧನ್ಯವಾದ ಹೇಳ್ತೇನೆ. ಅದೇ ರೀತಿ ಈ ಬಾರಿನೂ ಕೂಡ ಅವರು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ದಾರೆ. ದಯಮಾಡಿ ನನ್ನೆಲ್ಲ ಹಾಲು ಉತ್ಪಾದಕರ ಸಹಕಾರ ಸಂಘದ ವತಿಯಿಂದ ಏನು ಡೆಲಿಗೇಟ್ಸ್ ತಗೊಂಡಿದ್ದೀರಾ, ಇವತ್ತು ಏನು ಮತದಾರರಿದ್ದೀರಾ, ಸುಮಾರು ನೂರು ಜನ ಮತದಾರರು ಮಳವಳ್ಳಿ ತಾಲೂಕಿನಲ್ಲಿ ಇದ್ದಾರೆ. ದಯಮಾಡಿ ತಾವೆಲ್ಲರೂ ಕೂಡ ವಿ ಎಂ ವಿಶ್ವನಾಥ್ರವ್ರಿಗೆ ಮತ ಕೊಟ್ಟು ಮತ್ತೊಮ್ಮೆ ಆಯ್ಕೆ ಮಾಡಿ ಅವ್ರ ನಿಸ್ವಾರ್ಥವಾದಂಥ ಸೇವೆಯನ್ನು ಮಾಡಲಿಕ್ಕೆ ಈ ಹಾಲು ಉತ್ಪ ಒಕ್ಕೂಟ ಮಹಾ ಒಕ್ಕೂಟದ ಮಂಡ್ಯ ಜಿಲ್ಲೆಯ ಮನ್ಮುಲ್ಗೆ ಆಯ್ಕೆ ಮಾಡಿಕೊಡ್ಬೇಕು ಅಂತೇಳಿ ನನ್ನೆಲ್ಲ ಎನ್ ಡಿ ಎ ಪಕ್ಷದ ಮತ್ತು ಎಲ್ಲ ಅಭಿಮಾನಿಗಳ ಮತ್ತು J D S B J P ಪಕ್ಷದ ಎಲ್ಲ ಮುಖಂಡರುಗಳಿಗೆ ಮತ್ತು ಹಾಲು ಉತ್ಪಾದಕರ ಸಹಕಾರ ಸಂಘದ ಮತದಾರರಿಗೆ ನಾನು ಕಳಕಳಿಯಿಂದ ಮನವಿ ಮಾಡ್ಕೊತಾ ಇದ್ದೇನೆ. ಎಲ್ರಿಗೂ ನಮಸ್ಕಾರ.
ಮಂಡ್ಯ ಹಾಲು ಒಕ್ಕೂಟ ಏನು ಚುನಾವಣೆ ಇದೆ, ಅದಕ್ಕೆ ನಾನು ಇದು ಮೂರನೇ ಬಾರಿ ಇವತ್ತು ನಾಮಿನೇಷನ್ನ ಸ್ಪರ್ಧಿಸಿದ್ದೇನೆ. ಅದಕ್ಕೆ ಮಳವಳ್ಳಿ ತಾಲೂಕಿನ ಎಲ್ಲ ಹಾಲು ಉತ್ಪಾದಕ ಸಹಕಾರ ಸಂಘದ ಮತ್ತು ನನ್ನ J D S B J P ಪಾರ್ಟಿಯ ಎಲ್ಲ ಮುಖಂಡರ ಒಂದು ಆಶೀರ್ವಾದದೊಂದಿಗೆ ಈ ಬಾರಿನೂ ಮೂರನೇ ಬಾರಿ ನಾ ಜಯಗಳಿಸ್ತೀನಿ ಅಂತ ಒಂದು ವಿಶ್ವಾಸ ಹಾಗೂ ನಾ ಎರಡು ಬಾರಿ ಮಾಡಿರುವಂಥ ಸೇವೆ, ಅದು ಆ ಸೇವೆಗಾಗಿ ಸಾಕಷ್ಟು ರೈತರು ಇವತ್ತು ಏನು ಕಷ್ಟದಲ್ಲಿದ್ದಂಥ ಸನ್ನಿವೇಶದಲ್ಲಿ ಮಳವಳ್ಳಿ ತಾಲೂಕಿನ ಹಾಲು ಉತ್ಪಾದಕ ಸಹಕಾರ ಸಂಘಗಳಿಗೆ ಒತ್ತು ಕೊಟ್ಟು ಆ ಆ ಒಕ್ಕೂಟನ ಒಳ್ಳೆ ಉತ್ತಮ ರೀತಿ ತಂದು ಒಳ್ಳೆ ಗುಣಮಟ್ಟದ ಹಾಲನ್ನು ಆ ಒಕ್ ಆ ಸಂಘಕ್ಕೆ ಸರಬರಾಜು ಮಾಡುವಂಥ ಒಂದು ಶಕ್ತಿನ ಮಳವಳ್ಳಿ ತಾಲೂಕಿನ ಹಾಲು ಉತ್ಪಾದಕ ಸಹಕಾರ ಸಂಘಕ್ಕೆ ನಾನು ನೀಡಿದ್ದೇನೆ. ನಾನು ಮೊದಲು ಬಂದಾಗ ನೂರ ಹದಿನಾರು ಸಂಘ ಇತ್ತು. ಇವತ್ತು ಹತ್ತು ವರ್ಷದಲ್ಲಿ ನಾನು ಮಳವಳ್ಳಿ ತಾಲೂಕಲ್ಲಿ ನೂರ ಐವತ್ತೊಂದು ಸಂಘನ ಮಾಡಿದ್ದೀನಿ. ಆ ನಿಟ್ಟಿನಲ್ಲಿ ನನ್ನ ರೈತ ಬಾಂಧವರು ನನಗೆ ಮತ ಕೊಟ್ಟು ನನ್ನ ಮೂರನೇ ಬಾರಿಗೂ ಜಯಶೀಲರಾಗಿ ಮಾಡಿಸ್ತಾರೆ ಅನ್ನೋ ಒಂದು ನಂಬಿಕೆ ಹಾಗೂ J D S B J P ಎಲ್ಲ ನನ್ನ ನಾಯಕರು ನನ್ನನ್ನು ಒಂದು ಮತ ಕೊಡಿಸಿ ಹೆಚ್ಚಿನ ಮತದಿಂದ ನನ್ನ ಜಯಶೀಲರಾಗಿ ಮಾಡ್ತಾರೆ ಒಂದು ನಿಟ್ಟಿನಲ್ಲಿ ನಾನು ಮೂರನೇ ಬಾರಿ ಇವತ್ತು ಸ್ಮರಿಸಿದ್ದೀನಿ. ಮುಂದಿನ ಐದು ವರ್ಷ ನಾನು ಈ ರೈತರಿಗೋಸ್ಕರ ಒಳ್ಳೆ ಕೆಲಸ ಮಾಡ್ತೀನಿ ಅಂತ ಇವತ್ತು ನಾನು ನಿಮಗೆ ತಿಳಿಸ್ತಾ, ಹಾಗೆಯೇ ನಾ ಕೆ ಎಮ್ ನಿರ್ದೇಶಕನಾಗಿದ್ದಾಗಲೂ ಈ ಐದು ವರ್ಷದಲ್ಲಿ ಸಾಕಷ್ಟು ಮಂಡ್ಯ ಜಿಲ್ಲೆಗೆ ಅಭಿವೃದ್ಧಿಯಾಗಿರ್ಬೋದು, ಹಾಗೆ ಮಂಡ್ಯ ಜಿಲ್ಲೆಗೆ ನಾವೊಂದು ಪ್ರಮುಖವಾದ ಒಂದು ಕೊಡುಗೆನ ಕೊಟ್ಟಿದ್ದೀನಿ ನಾ ಕೆ ಎಮ್ ಎಫ್ ನಿರ್ದೇಶಕರಾದ ಮೇಲೆ. ಯಾಕೆ ಅಂದರೆ ಮಂಡ್ಯ ಜಿಲ್ಲೆ ಹೈನುಗಾರಿಕೆಯಲ್ಲಿ ಒಂದೇ ಜಿಲ್ಲೆ ಹತ್ತುವರೆ ಹನ್ನೊಂದು ಲಕ್ಷ ಹಾಲನ್ನು ಇವತ್ತು ಮಂಡ್ಯ ಜಿಲ್ಲೆ ಕೊಡ್ತಾ ಇದೆ. ಆ ನಿಟ್ಟಿನಲ್ಲಿ ಮಂಡ್ಯ ಜಿಲ್ಲೆಯಲ್ಲಿ ನಮಗೆ ಹಾಲು ಪ್ಯಾಕೆಟ್ ರೂಪದಲ್ಲಿ ಸೇಲ್ ಆಗ್ತಾ ಇದ್ದದ್ದು ಮಂಡ್ಯದಲ್ಲಿ ಬರೀ ಅರವತ್ತರಿಂದ ಎಪ್ಪತ್ತು ಸಾವಿರ, ಬೆಂಗಳೂರಲ್ಲಿ ಮೂರು ಮೂರರಿಂದ ಮೂರು ಕಾಲು ಲಕ್ಷ, ಟೋಟಲ್ಲು ನಾಲ್ಕು ಲಕ್ಷ ಹಾಲು ಇವತ್ತು ಸೇಲ್ ಆಗ್ತಾ ಇತ್ತು. ಆ ನಿಟ್ಟಿನಲ್ಲಿ ಕೆ ಎಮ್ ಎಫ್ ಅಲ್ಲಿ ಹೋರಾಟ ಮಾಡಿ ಡೆಲ್ಲಿ ಮಾರ್ಕೆಟಿಂಗನ್ನು ಇವತ್ತು ಮಂಡ್ಯ ಒಕ್ಕೂಟಕ್ಕೆ ಕೊಡಿಸುವಂಥ ಒಂದು ನಿಟ್ಟಿನಲ್ಲಿ ಯಶಸ್ವಿಯಾಗಿ ಡೆಲ್ಲಿ ಮಾರ್ಕೆಟನ್ನು ಇವತ್ತು ತಂದಿದ್ದೀನಿ. ನಮ್ಮ ಮಂಡ್ಯದ ಹಾಲು ಇವತ್ತು ಡೆಲ್ಲಿಲಿ ಸೇಲ್ ಆಗ್ತಾ ಇದೆ ಹೆಚ್ಚಿನ ರೀತಿಯಲ್ಲಿ. ಇವತ್ತು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಇವಾಗಲೇ ಈಗ ಸ್ಟಾರ್ಟ್ ಮಾಡಿ ನಾವು ಎರಡು ತಿಂಗಳಾಗಿದೆ. ಎರಡು ತಿಂಗಳಲ್ಲಿ ಇವತ್ತು ಇಪ್ಪತ್ತೈದು ಸಾವಿರ ಹಾಲನ್ನು ಮಂಡ್ಯ ಒಕ್ಕೂಟ ಸೇಲ್ ಮಾಡ್ತಾ ಇದ್ದೀವಿ. ಮುಂದಿನ ಒಂದು ವರ್ಷದಲ್ಲಿ ಒಂದೂವರೆಯಿಂದ ಎರಡು ಲಕ್ಷ ಹಾಲು ನಮಗೆ ಸೇಲ್ ಆದರೆ, ಒಂದೂವರೆಯಿಂದ ಎರಡು ಲಕ್ಷ ಲೀಟ್ರ್ ಹಾಲು ಸೇಲ್ ಆದರೆ ಆ ಬಂದಂಥ ಒಂದು ಲಾಭನ ಈ ಮಂಡ್ಯ ಜಿಲ್ಲೆ ರೈತರಿಗೆ ಕೊಡುವಂಥ ನಿಟ್ಟಿನಲ್ಲಿ ಮಂಡ್ಯ ಹಾಲು ಒಕ್ಕೂಟ ಕೆಲಸ ಮಾಡುತ್ತೆ. ಅದಕ್ಕಾಗಿ ಮಂಡ್ಯ ಒಕ್ಕೂಟ ಆಗಿರ್ಬೋದು, ಮಳವಳ್ಳಿ ಆಗಿರ್ಬೋದು, ಎರಡಕ್ಕೂ ನನ್ನ ಶಕ್ತಿ ಮೀರಿ ನಾನು ಕೆಲಸ ಮಾಡಿದ್ದೀನಿ. ಆ ಶಕ್ತಿ ಇವತ್ತು ಮತ್ತು B J P J D S ಎಲ್ಲ ಒಗ್ಗೂಡಿ ಆ ಶಕ್ತಿ ಇವತ್ತು ನಂಗೆ ಜಯ ತಂದು ಕೊಡುತ್ತೆ ಅನ್ನೋ ಒಂದು ನಂಬಿಕೆಯಲ್ಲಿ ಇವತ್ತು ನಾನು ನಾಮಿನೇಷನ್ ಫೇಲ್ ಮಾಡಿದ್ದೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಎಲ್ಲ ಮುಂದಿನ ಐದು ವರ್ಷದಲ್ಲಿ ಇದೇ ರೀತಿ ಮಳವಳ್ಳಿ ತಾಲೂಕಾಗಿರ್ಬೋದು, ಮಂಡ್ಯ ಜಿಲ್ಲೆ ಆಗಿರ್ಬೋದು, ಉತ್ತಮ ರೀತಿಯಲ್ಲಿ ಕೆಲಸ ಮಾಡ್ತೀನಿ ಅಂತ ಹೇಳೋಕೆ ನಾನು ಇಷ್ಟಪಡ್ತೀನಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.